Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ತುಂಬ ಅಂದರೆ ತುಂಬಾ ಒಂದು ಬಹುಮುಖ್ಯವಾದ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಪ್ರತಿಯೊಬ್ಬರೂ ಕೂಡ ಇಷ್ಟಪಟ್ಟು ಆಚರಣೆ ಮಾಡುವಂಥದ್ದು ವರಮಹಾಲಕ್ಷ್ಮಿ ಹಬ್ಬ. ಹಾಗಾಗಿ ತುಂಬ ಜನದಲ್ಲಿ ಗೊಂದಲ ಏನಪ್ಪ ಅಂತಂದರೆ, ಒಂದನೆಯ ತಾರೀಕು ಆಚರಣೆ ಮಾಡಬೇಕಾ, ಎಂಟನೆಯ ತಾರೀಕು ಆಚರಣೆ ಮಾಡಬೇಕಾ ಅಂತ. ಅದರ ಜೊತೆಯಲ್ಲಿ ಭೀಮನ ಅಮಾವಾಸ್ಯೆ ಕೂಡ ಗೊಂದಲವಿದೆ, ಜುಲೈ ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೈದು ಅಂತೇಳಿ. ಹಾಗೆ ಶ್ರಾವಣ ಯಾವಾಗ ಪ್ರಾರಂಭ, ಹೀಗೆ ಅದ್ರ ಬಗ್ಗೆ ನಾನು ತುಂಬಾ ಅಂದರೆ ತುಂಬಾ ವಿಚಾರಗಳನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ, ಅಂದರೆ ಸ್ಪಷ್ಟನೆ ಕೊಡ್ತಾ ಇದ್ದೇನೆ. ಈಗ ನೋಡಿ, ನಾವು ಮೊದಲು ನಮಗೆ ಶ್ರಾವಣ ಈಗ ಮಾಸ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ನಾವು ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡ್ತೇವೆ. ಅದನ್ನು ನಾವು ಎಂದು ಆಚರಣೆ ಮಾಡಬೇಕು ಅಂತಂದರೆ, ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಬೆಳಿಗ್ಗೆ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ನಮಗೆ ಅಮಾವಾಸ್ಯೆಯು ಪ್ರಾರಂಭವಾಗುತ್ತದೆ. ರಾತ್ರಿ ಹನ್ನೆರಡು ಗಂಟೆ ನಲವತ್ತ ಐದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಈಗ ರಾತ್ರಿ ಹನ್ನೆರಡು ಗಂಟೆ ನಂತರದಲ್ಲಿ ನಾವು ಅದನ್ನು ಜುಲೈ ಇಪ್ಪತ್ತೈದು ಅಂತೇಳಿ ಪರಿಗಣನೆ ಮಾಡ್ತೇವೆ, ಅಂದರೆ ಶುಕ್ರವಾರ ದಿವಸ ಅಂತ ಪರಿಗಣನೆ ಮಾಡ್ತೇವೆ. ಅದರ ಜೊತೆಯಲ್ಲಿ ಜುಲೈ ಇಪ್ಪತ್ನಾಲ್ಕು ಬೆಳಿಗ್ಗೆ ಅಂದರೆ ನಮಗೆ ಒಂದು ಆಷಾಢ ಆಷಾಢ ಅಮಾವಾಸ್ಯೆ ಪ್ರಾರಂಭವಾಗೋದ್ರಿಂದ ನಾವು ಜುಲೈ ಇಪ್ಪತ್ನಾಲ್ಕನೇ ತಾರೀಕೆ ನಾವು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಬೇಕಾಗುತ್ತದೆ. ಇನ್ನು ಭೀಮೇಶ್ವರ ವ್ರತದ ಪೂಜೆ ವಿಧಾನವನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಇಪ್ಪತ್ನಾಲ್ಕನೇ ತಾರೀಕೆ ಆಚರಣೆ ಮಾಡಬೇಕು. ತುಂಬ ಜನದಲ್ಲಿ ಏನಪ್ಪಾ ಅಂತಂದರೆ ಇಪ್ಪತ್ತೈದು ಅಂದ್ಕೊಂಡಿದ್ದೀರಿ. ಇಪ್ಪತ್ತೈದು ಏನಾಗುತ್ತೆ ಅಂತಂದರೆ ರಾತ್ರಿ ಹನ್ನೆರಡು ಗಂಟೆ ನಲವತ್ತೊಂದು, ಅಂದರೆ ಅದು ಇಪ್ಪತ್ನಾಲ್ಕನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆ ನಲವತ್ತೊಂದು ಅಂದರೆ ಅದು ಇಪ್ಪತ್ತೈದನೇ ತಾರೀಕಾಗಿರ್ತದೆ. ಅದರ ನಂತರದಲ್ಲಿ ನಮಗೆ ಶ್ರಾವಣ ಮಾಸ ಪ್ರಾರಂಭವಾಗ್ಬಿಡುತ್ತೆ. ಹಾಗಾಗಿ ನಾವು ಜುಲೈ ಇಪ್ಪತ್ತೈದು ನಮಗೆ ಈ ಒಂದು ವ್ರತವನ್ನು ನಾವು ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಜುಲೈ ಇಪ್ಪತ್ನಾಲ್ಕನೇ ನಾವು ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಬೇಕಾಗುತ್ತದೆ. ಹಾಗೆ ಜುಲೈ ಇಪ್ಪತ್ತೈದು ಶುಕ್ರವಾರ ಅಂದಿನ ದಿವಸವೇ ನಮಗೆ ಶ್ರಾವಣ ಮಾಸವೂ ಕೂಡ ಪ್ರಾರಂಭವಾಗುತ್ತದೆ. ಹಾಗಾಗಿ ಹಾಗಾಗಿ ಎಲ್ಲರೂ ಏನು ಅನ್ಕೊಂಡಿದ್ದೀರಿ ಅಂತಂದರೆ, ಜುಲೈ ಇಪ್ಪತ್ತೈದು ನಮಗೆ ಶ್ರಾವಣ ಮಾಸ ಪ್ರಾರಂಭವಾದಾಗ, ಅಂದರೆ ಅವತ್ತು ಶುಕ್ರವಾರವೇ ಆಗಿರೋದ್ರಿಂದ ಆಗಸ್ಟ್ ಒಂದನೆಯ ತಾರೀಕು ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬೇಕಾ ಅಥವಾ ಆಗಸ್ಟ್ ಎಂಟನೆಯ ತಾರೀಕು ನಾವು ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಬೇಕಾ ಅಂತೇಳಿ ತುಂಬ ಅಂದರೆ ತುಂಬ ಜನದಲ್ಲಿ ಅದು ಗೊಂದಲವಿರುವಂಥದ್ದೇ. ಯಾಕೆ ನಾವು ಆಗಸ್ಟ್ ಒಂದು ಅದು ನಮಗೆ ಎರಡನೇ ಶುಕ್ರವಾರ ಆದರೂ ಕೂಡ ನಾವು ಯಾಕೆ ಅವತ್ತು ಆಚರಣೆ ಮಾಡಬಾರ್ದು ಅಂತಂದರೆ, ಈ ನಾವು ಈ ವರಮಹಾಲಕ್ಷ್ಮಿ ಹಬ್ಬ ವ್ರತವನ್ನು ಆಚರಣೆ ಮಾಡಿದ್ರೆ ನಮಗೆ ಸಂಪೂರ್ಣ ಫಲ ಸಿಗಬೇಕು ಅಂತಂದರೆ ಪಂಚಮಿ ತಿಥಿ ಅಥವಾ ಷಷ್ಠಿ ತಿಥಿ ಇರಬೇಕಾಗುತ್ತದೆ. ಹಾಗಾಗಿ ಆಗಸ್ಟ್ ಎಂಟನೇ ತಾರೀಕು ನಮಗೆ ಷಷ್ಠಿ ತಿಥಿಯು ಬಂದಿರೋದ್ರಿಂದ ನಾವು ಸಂಪೂರ್ಣ ಫಲ ಪಡೆಯೋದಕ್ಕೋಸ್ಕರ ನಾವು ವರಮಹಾಲಕ್ಷ್ಮಿ ವ್ರತವನ್ನು ನಾವು ಆಗಸ್ಟ್ ಎಂಟನೆಯ ತಾರೀಕೆ ಆಚರಣೆ ಮಾಡಬೇಕಾಗುತ್ತದೆ. ಹಾಗಾದರೆ ಒಂದನೆಯ ತಾರೀಕು ನಾವು ಯಾಕೆ ಆಚರಣೆ ಮಾಡಬಾರ್ದು ಅನ್ನುವುದಾದರೆ, ಆಗಸ್ಟ್ ಒಂದನೆಯ ತಾರೀಕು ನಮ್ಗೆ ಏನಾಗಿರುತ್ತೆ ಅಂದರೆ ಅವತ್ತು ಅಷ್ಟಮಿ ತಿಥಿ ಬಂದಿರುತ್ತದೆ. ಅಷ್ಟಮಿ ತಿಥಿಯಲ್ಲಿ ದುರ್ಗಾ ಪೂಜೆ ಮಾಡ್ಬೋದು, ಹಾಗೆ ಕಾಳಭೈರೇಶ್ವರನ ಪೂಜೆ ಮಾಡ್ಬೋದು, ಇತ್ಯಾದಿ ಪೂಜೆಗಳನ್ನ ನಾವು ಮಾಡ್ಬೋದು. ಆದರೆ ಅದು ಲಕ್ಷ್ಮೀ ಪೂಜೆಗೆ ಸೂಕ್ತವಾಗಿರೋದಿಲ್ಲ. ಹಾಗಾಗಿ ಅವತ್ತು ನಾವು ಲಕ್ಷ್ಮೀ ಪೂಜೆ ಆಚರಣೆ ಮಾಡೋದಕ್ಕೆ ಬರೋದಿಲ್ಲವಾದ ಕಾರಣ ನಾವು ಆಗಸ್ಟ್ ಒಂದನೇ ತಾರೀಕು ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಬರೋದಿಲ್ಲ.
ಆಗಸ್ಟ್ ಒಂದು ಶ್ರಾವಣ ಮಾಸ ಶುಕ್ಲ ಅಷ್ಟಮಿ ಬಂದಿರೋದ್ರಿಂದ ನಾವು ಅವತ್ತಿನ ದಿವಸ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಬರೋದಿಲ್ಲ. ಹಾಗೆಯೇ ನಿಮಗೆ ಈಗಾಗಲೇ ಹೇಳ್ದಾಗೆ ಆಗಸ್ಟ್ ಎಂಟು ಶುಕ್ರವಾರ ಅವತ್ತಿನ ದಿವಸ ನಮಗೆ ಒಂದು ಪ ಷಷ್ಠಿ ತಿಥಿಯು ಬಂದಿರೋದ್ರಿಂದ ತುಂಬ ಒಳ್ಳೆ ಶುಭ ಫಲ ಸಿಗುವಂಥದ್ದು. ನಾವು ಏನೇ ಒಂದು ಒಂದು ಹಬ್ಬವನ್ನು ಅಂದರೆ ಲಕ್ಷ್ಮೀ ಪೂಜೆ ಆಚರಣೆ ಮಾಡಿದ್ರೆ ಅದು ನಮಗೆ ದುಪ್ಪಟ್ಟು ಫಲ ಸಿಗುವಂಥದ್ದು. ಹಾಗಾಗಿ ನಾವು ಅಂದಿನ ದಿವಸವೇ ನಾವು ಆಚರಣೆ ಮಾಡಬೇಕಾಗುತ್ತದೆ. ಹಾಗಾಗಿ ಫ್ರೆಂಡ್ಸ್, ಇವಾಗ ನಿಮಗೆ ಗೊಂದಲ ನಿವಾರಣೆ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಜುಲೈ ಇಪ್ಪತ್ನಾಲ್ಕನೇ ತಾರೀಕು ನಾವು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಬೇಕು. ಜುಲೈ ಇಪ್ಪತ್ತೈದು ಅಂದಿನ ದಿವಸದಿಂದ ನಮಗೆ ಶ್ರಾವಣ ಮಾಸ ಪ್ರಾರಂಭವಾಗುತ್ತದೆ. ಹಾಗೆಯೇ ಆಗಸ್ಟ್ ಎಂಟನೇ ತಾರೀಕು ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬೇಕಾಗುತ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಇತರೆ ಹಬ್ಬಗಳ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆನೂ ಕೂಡ ನಾನು ಸಂಪೂರ್ಣ ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ತುಂಬಾ ತುಂಬಾ ಉಪಯುಕ್ತವಾಗಿದೆ. ತುಂಬ ಜನದಲ್ಲಿ ಗೊಂದಲವಿರುತ್ತದೆ. ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಕೂಡ ತಿಳಿದುಕೊಂಡು ಪೂಜೆ ಮಾಡುವುದು ತುಂಬ ಸೂಕ್ತವಾದದ್ದು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.